Muslim ವ್ಯಾಪಾರಿಗಳಿಗೆ ಅವಕಾಶ ನೀಡಬಾರದು ಎಂದು ಬ್ಯಾನರ್ ಅನ್ನ ಹಾಕಲಾಗಿದೆ. Vijayapura ದ ಸಿದ್ದೇಶ್ವರ ದೇವಸ್ಥಾನದ ಬಳಿ ಕಂಡು ಬಂದಿರುವಂತಹ ಬ್ಯಾನರ್ ಇದು. ಮತ್ತೊಮ್ಮೆ ಈ ಧರ್ಮ ದಂಗಲ್ ಈ ಹಿಂದೆ ಇಂಥದ್ದೇ ಒಂದಷ್ಟು ಘಟನಾವಳಿಗಳಾಗಿದ್ವು. ಈಗ ಮತ್ತೊಮ್ಮೆ Vijayapura ದ ಸಿದ್ದೇಶ್ವರ ದೇವಸ್ಥಾನದ ಬಳಿ ಇದೇ ಬ್ಯಾನರ್, ಇಂಥದ್ದೇ ಬ್ಯಾನರ್ ಕಂಡು ಬರ್ತಾ ಇದೆ. ಹಿಂದೂ ಪರ ಸಂಘಟನೆಗಳು ಒಕ್ಕೂಟ ಸಂಘಟನೆಗಳ ಒಕ್ಕೂಟ ಈ ಒಂದು ಬ್ಯಾನರ್ ಅನ್ನು ಹಾಕಿರೋದು. ಸಿದ್ದೇಶ್ವರ ದೇವಸ್ಥಾನದ ಎದುರು ಈ ಒಂದು ಬ್ಯಾನರ್ ಅನ್ನು ಹಾಕಲಾಗಿದೆ. ಬ್ಯಾನರ್ ತೆರವುಗೊಳಿಸಲು ಮುಂದಾದಂಥ ಶ್ರೀ ಸಿದ್ದೇಶ್ವರ ಸಂಸ್ಥೆ Muslim ವ್ಯಾಪಾರಿಗಳಿಗೆ ಅವಕಾಶ ನೀಡಬಾರದು ಅನ್ನೋ ಬ್ಯಾನರ್ನ ಹಾಕಲಾಗಿತ್ತು. ಆದರೆ ಈ ಒಂದು ಬ್ಯಾನರ್ನ ನೀವು ನೋಡ್ಬೋದು ಇಲ್ಲಿ. ಈ ದೇಶದ ಕಾನೂನಿಗೆ, ಕೋರ್ಟ್ ತೀರ್ಪಿಗೆ ಗೌರವ ನೀಡದಂಥ, ಈ ನೆಲದ ಸಂಸ್ಕೃತಿಗೆ ಅವಮಾನ ಮಾಡುವಂಥ, ಪದೇ ಪದೇ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂಥ, ನಮ್ಮ ಪೂಜ್ಯ ಗೋವುಗಳ ವಿಚಾರವಾಗಿ ಕೂಡ ಗೋಮಾತೆಯನ್ನು ಕೂಡ ಕೊಂದು ತಿನ್ನುವಂಥವ್ರು, ಸೊ ಅಂಥವರಿಗೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಇಲ್ಲಿ ಹಿಂದೂ ಪರ ಸಂಘಟನೆಯವರು ಹಾಕಿರುವಂಥದ್ದು. Muslim ವ್ಯಾಪಾರಿಗಳಿಗೆ ಅವಕಾಶವನ್ನು ಕೊಡಬಾರ್ದು ಅಂತ. ಸೊ ಬ್ಯಾನರ್ ತೆರವು ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ತೆರವು ಮಾಡೋಕ್ಕೆ ಹೊರಟಿರ್ತಾರೆ. ಸೊ ವ್ಯಾಪಾರಕ್ಕೆ ಅನುಮತಿ ನೀಡಿದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಶ್ರೀರಾಮ ಸೇನೆಯ ಮುಖಂಡ ನೀಲಕಂಠ ಕಂದಗಲ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದೇ ಒಂದು ಫ್ಲೆಕ್ಸ್ ನೀವೀಗ ನೋಡಬಹುದು. Vijayapura ದ ಶ್ರೀ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆಯಲ್ಲಿ ಹಿಂದೂ ವ್ಯಾಪಾರಿಗಳಿಗೆ ಮಾತ್ರ ಅವಕಾಶವನ್ನು ನೀಡಲಾಗುವುದು ಇಲ್ಲಾಗುವಂಥ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆಯಲ್ಲಿ. ಸೊ ಹಾಗಾಗಿ ಹಿಂದೂ ವ್ಯಾಪಾರಿಗಳಿಗೆ ಮಾತ್ರ ಅವಕಾಶವನ್ನು ಕೊಡಬೇಕು. ನಮ್ಮ ನಂಬಿಕೆಗಳು, ದೇಶದ ಕಾನೂನು, ಕೋರ್ಟ್ನ ತೀರ್ಪಿಗೆ ಗೌರವ ನೀಡದಂಥವರಿಗೆ ಯಾಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದು ಇವರ ಹಿಂದೂ ಸಂಘಟನೆಯವರ ಪ್ರಶ್ನೆ. ಸೊ ಅವರೀಗ ಬ್ಯಾನರ್ನ ಹಾಕಿದ್ದಾರೆ, ಅಲ್ಲಿ ಫ್ಲೆಕ್ಸನ್ನು ಹಾಕಿದ್ದಾರೆ. ನಂತರ ಅಲ್ಲಿನ ಏನು ಟ್ರಸ್ಟ್ನವರು ಅದನ್ನು ರಿಮೂವ್ ಮಾಡೋಕ್ಕೆ ಹೋದಾಗ, ತೆಗೆಯೋಕೆ ಹೋದಾಗ, ನಾವು ಖಂಡಿತ ಇದನ್ನು ಬಿಡೋದಿಲ್ಲ, ಅಲ್ಲೇ ಇರಬೇಕು ಫ್ಲೆಕ್ಸ್, ಒಂದು ವೇಳೆ ಏನಾದರೂ ಫ್ಲೆಕ್ಸನ್ನು ತೆರವುಗೊಳಿಸಿದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಈಗ ಹೇಳಿದ್ದಾರೆ. ಸೊ Vijayapura ನಗರ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಬಳಿ Muslim ವ್ಯಾಪಾರಿಗಳಿಗೆ ಅವಕಾಶವನ್ನು ನೀಡಬಾರದು ಅನ್ನೋದು ಈ ಬ್ಯಾನರ್ ಹಾಕಿರುವಂಥವರ ಒಂದು ಒತ್ತಾಯ. ಸೊ ಶ್ರೀ ಸಿದ್ದೇಶ್ವರ ಜಾತ್ರೆ ನಡೆಯುತ್ತೆ ಪ್ರತಿ ವರ್ಷ. ಇಲ್ಲಿ Muslim ಸಮಾಜದ ವ್ಯಾಪಾರಿಗಳು ಕೂಡ ವ್ಯಾಪಾರ ಮಾಡ್ತಾ ಇದ್ರು. ಆದರೆ ಈಗ ಬ್ಯಾನರ್ ಮೂಲಕ ಒತ್ತಾಯ ಮಾಡಲಾಗ್ತಾ ಇರೋದು, ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿವಿಧ ಹಿಂದೂ ಪರ ಸಂಘಟನೆಗಳ ಒಕ್ಕೂಟ. ಹಿಂದೆ ನೀವು ಇದೇ ವಿಚಾರವಾಗಿ ಈ ಜಟ್ಕಾ ಕಟ್ ಮುಂತಾದೆಲ್ಲ ಕೂಡ ಗಮನಿಸಿದ್ರಿ, ಏನೇನು ಆಗ್ತಾ ಇತ್ತು ಅನ್ನೋದು, ಹಲಾಲ್ ವಿಚಾರವಾಗಿಲ್ಲ. ನಮ್ಮ Vijayapura ದ ಪ್ರತಿನಿಧಿ ಅಶೋಕ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಅಶೋಕ್, ಹಿಂದೆ ಇದೇ ರೀತಿಯಾದಂಥ ಒಂದು ಧರ್ಮದಂಗಲ ಆಗಿತ್ತು. ಅದು ಹಿಜಾಬ್ ವಿಚಾರದಿಂದ ಶುರುವಾಗಿ ಹಲಾಲ್ ಜಟ್ಕಾ ಇದೆಲ್ಲವೂ ಕೂಡ ಆಗಿ ಇದೇ ರೀತಿ ಜಾತ್ರೆಗಳಲ್ಲೂ ಕೂಡ ಮುಂದುವರೆದಿತ್ತು. ಈಗ ಮತ್ತೊಮ್ಮೆ ಇದು ಶುರುವಾಗಿದೆ. ಸೊ ಏನಿದೆ ಅಂತ ಆ ಫ್ಲೆಕ್ಸ್ನಲ್ಲಿ ಏನು, ಯಾರು ಹಾಕಿರೋದು, ಏನ್ ಕತೆ?
ಅವಿನಾಶ್, ಏನಂತಂದ್ರೆ ಇದೀಗ Vijayapura ನಗರದಲ್ಲಿ ಮತ್ತೆ ಧರ್ಮದಂಗಲ್ ಶುರುವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಹಲಾಲ್ ಹಿಜಾಬ್ ನಂತರ ಇದು ಧರ್ಮದಂಗಲ್ ಶಾಂತವಾಗಿತ್ತು. ಇದೀಗ ಸಿದ್ದೇಶ್ವರ ಜಾತ್ರೆಯಲ್ಲಿ ಧರ್ಮದಂಗಲ್ಗೆ ಈಗ ಕಿಡಿ ಹೊತ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ವಾರಕ್ಕಿಂತ ಹೆಚ್ಚು ಕಾಲ ನಡೆಯುವ ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ನಡೆಯತಕ್ಕಂಥ ಸಿದ್ದೇಶ್ವರ ಜಾತ್ರೆ. ಈ ಜಾತ್ರೆಯಲ್ಲಿ Muslim ಸಮುದಾಯದವರಿಗೆ ಅವಕಾಶ ನೀಡಬಾರದು ಎನ್ನುವ ಒಕ್ಕೊರಲ ಆಗ್ರಹವನ್ನ ವಿವಿಧ ಹಿಂದೂ ಪರ ಸಂಘಟನೆಗಳ ಒಂದು ಒಕ್ಕೂಟ ಒಂದು ಮನವಿ ಮಾಡಿದೆ. ಈ ನಿಟ್ಟಿನಲ್ಲಿ ಇಂದು Vijayapura ನಗರದ ಆರಾಧ್ಯ ದೈವ ಇರತಕ್ಕಂಥ ಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ ಒಂದು ಬ್ಯಾನರ್ ಅನ್ನ ಹಾಕಿದ್ದಾರೆ. ಆ ಬ್ಯಾನರ್ ಅಲ್ಲಿ ಹಿಂದೂಗಳಿಗೆ ಮಾತ್ರ ವ್ಯಾಪಾರ ವಹಿವಾಟಿಗೆ ಅವಕಾಶ ಕೊಡಬೇಕು, ಮುಸ್ಲಿಮರಿಗೆ ಕೊಡಬಾರದು. ಈ ಕಾನೂನಿಗೆ, ಈ ನೆಲಕ್ಕೆ ಈ ಮುಸ್ಲಿಮರು ಯಾವತ್ತೂ ಒಂದು ಗೌರವವನ್ನ ಕೊಡಲ್ಲ. ಏನು ಲವ್ ಜಿಹಾದ್ ಹೆಸರಿನಲ್ಲಿ ಹಿಂದೂ ಯುವತಿಯರನ್ನ ಇವರು ಒಂದು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಕೊಂದು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾರೆ. ಸರ್ವೋಚ್ಚ ನ್ಯಾಯಾಲಯ ಸೇರಿದಂತೆ ಇನ್ನಿತರ ನ್ಯಾಯಾಲಯದ ಆದೇಶಗಳಿಗೆ ಕೂಡ ಇವರು ಗೌರವ ಕೊಡಲ್ಲ ಎಂಬ ಇತ್ಯಾದಿ ಅಂಶಗಳನ್ನು ಒಳಗೊಂಡತಕ್ಕಂತ ಬ್ಯಾನರ್ ಅನ್ನ ಹಾಕಿದ್ದಾರೆ. ಈ ಬ್ಯಾನರ್ ಅನ್ನ ಕಂಡ ತಕ್ಷಣ ಸಿದ್ದೇಶ್ವರ ಸಂಸ್ಥೆಯ ಸಿಬ್ಬಂದಿಗಳು ತೆರವುಗೊಳಿಸಕ್ಕೆ ಮುಂದಾದ್ರು. ಆಗ ಶ್ರೀರಾಮ್ ಸೇನೆಯ ಮುಖಂಡ ನೀಲ್ಕಂಠ್ ಕಂದ್ ಕಂದಗಲ್ ಅದನ್ನ ತಡೆದು, ಏನು ಪ್ರಖರ ಹಿಂದುತ್ವವಾದಿ ಮಾತನಾಡುವ ಯತ್ನಾಳ್ ಅವರ ಸಂಸ್ಥೆಯಲ್ಲಿ ಚೇರ್ಮನ್ರು ಅಥವಾ ಸಿಬ್ಬಂದಿಗಳು ಈ ರೀತಿ ಬ್ಯಾನರ್ ತೆರವುಗೊಳಿಸೋದು ಸರಿಯಲ್ಲ. ಒಂದು ವೇಳೆ ಬ್ಯಾನರ್ ತೆರವುಗೊಳಿಸಿದ್ರೆ ಹಾಗೂ ಜಾತ್ರೆಯಲ್ಲಿ ಮುಸ್ಲಿಮರಿಗೆ ಅವಕಾಶ ಕೊಟ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ನೀಡಿದರೆ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಿದೆ.
ಓಕೆ,
ಅವಿನಾಶ್.
ಧನ್ಯವಾದ ಅಶೋಕ್.